ಬಾದಾಮಿ ಪಿ.ಎಸ್.ಐ ವಿಠಲ್ ನಾಯಕ್ ಅವರ ಹುಟ್ಟುಹಬ್ಬಕ್ಕೆ ತನ್ನ ರಕ್ತದಿಂದ ಭಾವಚಿತ್ರವನ್ನು ಬಿಡಿಸಿ ಕಾಣಿಕೆಯಾಗಿ ನೀಡಿದ ಅಪ್ಪಟ ಅಭಿಮಾನ ಮೆರೆದ ರಾಚಯ್ಯ ಗುರಯ್ಯ ಹಂಚಿನಮಠ. ಸಾಮಾನ್ಯವಾಗಿ ಹುಟ್ಟುಹಬ್ಬಕ್ಕೆ ವಸ್ತುಗಳನ್ನು ಕಾಣಿಕೆಯಾಗಿ ನೀಡುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬ ಚಾಲುಕ್ಯ ನಾಡಿನ ಕೆರೂರು ಪಟ್ಟಣದ ರಾಚಯ್ಯ ಗುರಯ್ಯ ಹಂಚಿನಮಠ ಇವರು ಸೈನಿಕರ ಹಾಗೂ ಆರಕ್ಷಕರ ಅಪ್ಪಟ ಅಭಿಮಾನಿ. ಈ ಅಭಿಮಾನದಿಂದಲೇ ಬಾದಾಮಿ ಪೊಲೀಸ್ ಠಾಣೆಯ ಪಿಎಸ್ಐ ಸಬ್ ಇನ್ಸ್ಪೆಕ್ಟರ್ ವಿಠಲ್ ನಾಯಕ್ ಅವರ ಹುಟ್ಟುಹಬ್ಬಕ್ಕೆ ರಾಚಯ್ಯ ಗುರಯ್ಯ ಹಂಚಿನಮಠ ಇವರು ತಮ್ಮ ರಕ್ತದಿಂದಲೇ ಬಾದಾಮಿ ಪಿ.ಎಸ್.ಐ ವಿಠಲ್ ನಾಯಕ್ ಅವರ ಭಾವಚಿತ್ರವನ್ನು ಬಿಡಿಸಿ ಅವರ ಹುಟ್ಟುಹಬ್ಬಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ. ಆರಕ್ಷಕರ ಮತ್ತು ಸೈನಿಕರ ಅಪ್ಪಟ ಅಭಿಮಾನದ ದ್ಯೋತಕವಾಗಿ ಅವರ ಹುಟ್ಟುಹಬ್ಬಕ್ಕೆ ಅವರದೇ ಭಾವಚಿತ್ರವನ್ನು ತಮ್ಮ ರಕ್ತದಿಂದ ಬಿಡಿಸಿ ಈ ಒಂದು ಅಭಿಮಾನವನ್ನು ಮೆರೆದಿದ್ದಾರೆ. ಇವರ ಈ ಅಭಿಮಾನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.